ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಡಾಕ್ಟರ್ ಪ್ಯಾರಕ್ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ನಾವು R R B N T P C under graduate, ಅಂದರೆ ಸೆಕೆಂಡ್ ಪಿ ಯು ಸಿ ಪಾಸಾಗಿರುವಂತಹ ಸ್ಟೂಡೆಂಟ್ಸು ಯಾರ್ಯಾರಿದ್ದಾರೆ, ಅದಕ್ಕೆ ನೀವು ಅಪ್ಲೈ ಮಾಡಿದರೆ ಎನ್ ಟಿ ಪಿ ಸಿಗೆ, ಅದು ಬೆಂಗಳೂರು ಝೋನ್ ಕಟ್ ಆಫ್ ಎಷ್ಟರಲ್ಲಿ ನಿಂತಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಇವರು ಫಸ್ಟ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನ Subscribe ಮಾಡಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಇವತ್ತಿನ ಒಂದು ವಿಡಿಯೋದನ್ನು R R B N T P C under graduate Bengaluru ಝೋನ್ನಲ್ಲಿ C B T ಒಂದು ಕಟ್ ಆಫ್ ಎಷ್ಟರಲ್ಲಿ ನಿಂತಿದೆ ಅನ್ನೋದನ್ನು ನೋಡೋಣ, ಓಕೆನಾ? ಸೊ ಇಲ್ಲಿ ನೋಡೋದಾದರೆ ನಾವು R R B Bengaluru N T P C under graduate C B T one cut off, ಇದರ ಒಂದು ಸಿಲೆಬಸ್ ಏನಿದೆ, ಜನರಲ್ ಜನರಲ್ ನಾಲೆಜ್ ಇತ್ತು, ಮ್ಯಾಥ್ಸ್ ಇತ್ತು ಮತ್ತು ರೀಸನಿಂಗ್ ಇತ್ತು, ಓಕೆನಾ? ಇದು ಇದರ ಒಂದು ಕಟ್ ಆಫನ್ನು ನೋಡೋದಾದರೆ ಸಿ ಬಿ ಟಿ ಒನ್, ಓಕೆನಾ? ಅಂದರೆ ಸಿ ಬಿ ಟಿ ಟೂಗೆ ಸೆಲೆಕ್ಷನ್ ಆಗೋಕ್ಕಿಂತ ಮುಂಚೆ ಇರುವಂತಹ ಸಿ ಬಿ ಟಿ ಒನ್ನರ ಕಟ್ ಆಫ್ ಇದು. ಯು ಆರ್ಗೆ ಬಂದುಬಿಟ್ಟು ಎಪ್ಪತ್ತೊಂದು ಪಾಯಿಂಟ್ ಇಪ್ಪತ್ತೊಂಬತ್ತಿಗೆ ನಿಂತಿದೆ. ಅದಾದಮೇಲೆ ಎಪ್ಪತ್ತೊಂದು ಪಾಯಿಂಟ್ ಮೂವತ್ತೊಂದಕ್ಕೆ, ಎಪ್ಪತ್ತು ಪಾಯಿಂಟ್ ಎಂಬತ್ತೇಳಕ್ಕೆ ನಿಂತಿದೆ. ಇದು ಕೆಟಗರಿ ವೈಸ್ ಆಗುತ್ತೆ, ಓಕೆನಾ? ಸೊ ಎಸ್ ಸಿಗೆ ಅರವತ್ನಾಲ್ಕು ಪಾಯಿಂಟ್ ಅರವತ್ತ್ಮೂರರಲ್ಲಿ ನಿಂತಿದೆ, ಅರವತ್ನಾಲ್ಕು ಪಾಯಿಂಟ್ ಐವತ್ತೊಂದರಲ್ಲಿ ನಿಂತಿದೆ ಮತ್ತು ಅರವತ್ತ್ಮೂರು ಪಾಯಿಂಟ್ ಅರವತ್ತೊಂದಕ್ಕೆ ನಿಂತಿದೆ. ಎಸ್ ಟಿಗೆ ಅರವತ್ತೊಂದು ಪಾಯಿಂಟ್ ನಲವತ್ತಕ್ಕೆ ನಿಂತಿದೆ. ಒ ಬಿ ಸಿಗೆ ಅರವತ್ತೆಂಟು ಪಾಯಿಂಟ್ ತೊಂಬತ್ತೊಂದು, ಎಪ್ಪತ್ತು ಪಾಯಿಂಟ್ ಜೀರೋ ಏಳು ಮತ್ತು ಅರವತ್ತೆಂಟು ಪಾಯಿಂಟ್ ಆರು ಎರಡು. ಇ ಡಬ್ಲ್ಯೂ ಎಸ್ಗೆ ಅರವತ್ತೈದು ಪಾಯಿಂಟ್ ಎಂಬತ್ತಾರಕ್ಕೆ ನಿಂತಿದೆ. ಸೊ ಇದು ಒಂದು ಸಿ ಬಿ ಟಿ ಒನ್ಗೆ ಇರುವಂತಹ ಕಟ್ ಆಫ್ ಆಗಿದೆ. ಸಿ ಬಿ ಟಿ ಟೂಗೆ ನೀವು ಯಾವ ರೀತಿಯಾಗಿ ತಯಾರಿ ಮಾಡಬೇಕು ಅನ್ನೋದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಹೇಳ್ತೇವೆ. ಈ ವಿಡಿಯೋ ಸ್ನೇಹಿತರೆ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ Subscribe ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.